ಪವಿತ್ರಗೌಡ ತಮ್ಮ ನಮ್ಮ ಹತ್ರ ಈಗ ಮೀಡಿಯಾದವರಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಿರ್ಬೇಕಾದ್ರೆ ವಿಡಿಯೋ ಮಾಡಿದ್ದಾರೆ. ಅದಕ್ಕೆ ಇವನು ಕೇಳೋದು, ನಿಮ್ಗೆ ಮಾಡಕ್ ಬೇರೆ ಕೆಲಸ ಇಲ್ವಾ? ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ. ಬುದ್ಧಿ ಹೇಳಕ್ಕಾಗಿಲ್ವಾ ನಿನಗೆ, ನಿನ್ನ ಅಕ್ಕನಿಗೆ? ಹಾ, ನಿನ್ ಕೆಲಸ ಇರಲಿಲ್ವಾ ಅದು? ಇಷ್ಟೆಲ್ಲ ಅನಾಚಾರ ಆದಾಗ ಗೊತ್ತಿರ್ಲಿಲ್ವಾ ನಿನಗೆ? ಅದ್ರ ಮೇಲೆ ನಮ್ಮ ಹತ್ರ ಮೀಡಿಯಾದಲ್ಲಿ ಇಷ್ಟೆಲ್ಲ. ಹೌದು, ನಿಮ್ಮಂತ ಅನಾಚಾರ ಮಾಡ್ತಾರೆ, ನಿಮ್ಮಂತ ಅನಾಚಾರ ಮಾಡಿದವರನ್ನ ಹೆಡೆಮುರಿ ಕಟ್ಟಬೇಕು, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಅನ್ನೋದನ್ನ ತೋರಿಸ್ತಾ ಇರೋದು. ರಿಪಬ್ಲಿಕ್ ಕನ್ನಡದಲ್ಲಿ ಪ್ರತಿದಿನ ಕೂಡ ಸೀರಿಯಸ್ ನ್ಯೂಸ್ಗಳೇ ಇರುತ್ತೆ. ಆದರೆ ಶೆಡ್ಗೆ ಬಾ ಅನ್ನುವಂತ, ಅಂದ್ರೆ ನಾವು ನ್ಯೂಸಲ್ಲಿ ಬಳಸಿದಂತ ಒಂದು ಆಡಿಯೋ ಯಾವ ರೀತಿ VIRAL ಆಯಿತು ಅಂತಂದ್ರೆ, you believe it or not, ನಂಬಲಿಕ್ಕೆ ಸಾಧ್ಯವಿಲ್ಲ. 7 ಕೋಟಿ ಜನ ಅದನ್ನು ನೋಡಿದ್ದಾರೆ. ಇದು ಅತಿ ದೊಡ್ಡ ರೆಕಾರ್ಡ್. ಕರ್ನಾಟಕದ ಜನಸಂಖ್ಯೆ ಎಷ್ಟಿದೆಯೋ ಅಷ್ಟು ಜನ ಇದನ್ನ ನೋಡಿದ್ದಾರೆ. ಬಹುಶಃ ಒಂದು ಕನ್ನಡ ಸಿನಿಮಾವನ್ನ ಈ ತರ ಏನಾದ್ರು ನೋಡ್ಬಿಟ್ರೆ ಅದು 200 ಕೋಟಿ ಕಲೆಕ್ಷನ್ ಸಿನಿಮಾ ಆಗೋದ್ರಲ್ಲಿ ಗ್ಯಾರಂಟಿ ಇಲ್ಲ.
ತಮ್ಮನಿಗೆ ಶೆಡ್ಡಿಗೆ ಹೋಗೋಣ ಬಾ ಅಂತ ಕರೀತಾ ನಿಮ್ಮ ಅಕ್ಕನಿಗೆ ಬುದ್ಧಿ ಹೇಳಕ್ ಆಗ್ತಿರ್ಲಿಲ್ವಾ ಅಂತೇಳಿ ಬುದ್ಧಿವಾದ ಹೇಳ್ತೀರಲ್ಲ. ನಿಮ್ಮದೇ ಕ್ಷೇತ್ರದ ಸ್ಯಾಟಲೈಟ್ ಚಾನೆಲ್ನ BTVಯಲ್ಲಿದ್ದಂತಹ ದಿವ್ಯಾ ವಸಂತನಿಗೆ ನೀವು ಬುದ್ಧಿ ಹೇಳಬೇಕಾಗಿತ್ತಲ್ಲ. ಪವಿತ್ರಗೌಡನ ತಮ್ಮನಿಗೆ ಹೇಳುವಂತಹ ವಿಚಾರ ದಿವ್ಯಾ ವಸಂತನಿಗೆ ನೀವು ಹೇಳಿದಿದ್ರೆ ಬಹುಶಃ ದಿವ್ಯಾ ವಸಂತ ಇವತ್ತು ಕಣ್ಮರೆಯಾಗಿ ಹೋಗ್ತಾ ಇರಲಿಲ್ಲ, ತಲೆ ತಪ್ಪಿಸ್ಕೊಂಡು ಹೋಗ್ತಾ ಇರಲಿಲ್ಲ, ಇವತ್ತು ಬ್ಲ್ಯಾಕ್ ಮೇಲ್ಗೆ ಒಳಪಡ್ತಿರ್ಲಿಲ್ಲ, ಇಡೀ ಪತ್ರಿಕೋದ್ಯಮಕ್ಕೆ ಒಂದು ಕಪ್ಪು ಚುಕ್ಕಿ ಆಗ್ತಿರ್ಲಿಲ್ಲ. ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ರೆ, ಪವಿತ್ರಗೌಡ ತಮ್ಮನಿಗೆ ಶೆಡ್ಡಿಗೆ ಹೋಗೋಣ ಬಾ ಅಂತ ಕರೀತಾ ನಿಮ್ಮ ಅಕ್ಕನಿಗೆ ಬುದ್ಧಿ ಹೇಳಕ್ ಆಗ್ತಿರ್ಲಿಲ್ವಾ ಅಂತೇಳಿ ಬುದ್ಧಿವಾದ ಹೇಳ್ತೀರಲ್ಲ. ನಿಮ್ಮದೇ ಕ್ಷೇತ್ರದ ಸ್ಯಾಟಲೈಟ್ ಚಾನೆಲ್ನ BTVಯಲ್ಲಿದ್ದಂತಹ ದಿವ್ಯಾ ವಸಂತನಿಗೆ ನೀವು ಬುದ್ಧಿ ಹೇಳಬೇಕಾಗಿತ್ತಲ್ಲ. ಪವಿತ್ರಗೌಡನ ತಮ್ಮನಿಗೆ ಹೇಳುವಂತಹ ವಿಚಾರ ದಿವ್ಯಾ ವಸಂತನಿಗೆ ನೀವು ಹೇಳಿದಿದ್ರೆ ಬಹುಶಃ ದಿವ್ಯಾ ವಸಂತ ಇವತ್ತು ಕಣ್ಮರೆಯಾಗಿ ಹೋಗ್ತಾ ಇರಲಿಲ್ಲ, ತಲೆ ತಪ್ಪಿಸ್ಕೊಂಡು ಹೋಗ್ತಾ ಇರಲಿಲ್ಲ, ಇವತ್ತು ಬ್ಲ್ಯಾಕ್ ಮೇಲ್ಗೆ ಒಳಪಡ್ತಿರ್ಲಿಲ್ಲ, ಇಡೀ ಪತ್ರಿಕೋದ್ಯಮಕ್ಕೆ ಒಂದು ಕಪ್ಪು ಚುಕ್ಕಿ ಆಗ್ತಿರ್ಲಿಲ್ಲ. ಪವಿತ್ರಗೌಡನ ತಮ್ಮನಿಗೆ ಹೇಳುವಂತಹ ಬುದ್ಧಿ ಮಾತು ಇವ್ರಿಗೆ ಹೇಳ್ಬೇಕಾಗಿತ್ತು. ದಿವ್ಯಾ ವಸಂತ ರ್ಯಾಪ್ ಸಾಂಗ್ ಮಾಡಿದ್ಲು ಹೆಣ್ಣು ಮಗಳು. ಆ ರ್ಯಾಪ್ ಸಾಂಗ್ ಅಲ್ಲಿ ನನ್ನಿಷ್ಟ ಕಣಲೆ, ನಾನು ಯಾವ ರೀತಿ ಬೇಕಾದ್ರೆ ಓಡಾಡ್ತೀನ್ಲೆ, ನಿನಗೆ ಯಾಕಲೆ ಅನ್ನೋ ರೀತಿಯಾಗಿ ಪತ್ರಿಕೋದ್ಯಮದಲ್ಲಿ ಇದ್ದು ಒಬ್ಬ ಆಂಕರ್ ಆಗಿದ್ದುಕೊಂಡು ಈ ರ್ಯಾಪ್ ಸಾಂಗ್ ಮಾಡಿದಾಗ ಅದನ್ನ ನೀವೆಲ್ಲ ಕರೆದು ಬುದ್ಧಿ ಹೇಳಬೇಕಾಗಿತ್ತು. ಒಂದೇ ಕ್ಷೇತ್ರದಲ್ಲವರಲ್ಲ, ನೀವೆಲ್ಲ ಸ್ಯಾಟಲೈಟ್ ಚಾನಲ್ ಅವರಲ್ಲ, ಒಂದೇ ಕ್ಷೇತ್ರದವರು, ಒಂದೇ ವಾರಿಗೆ ಅವರು, ನೀವು ಒಂದೇ ಕುಟುಂಬದಂತಿರುವವರು. ಇವತ್ತು ದಿವ್ಯಾ ವಸಂತ 15 ಲಕ್ಷ ರೂಪಾಯಿಗೆ, ಏನು ಅವರ ಗ್ಯಾಂಗು 15 ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಇಟ್ಟಿತ್ತು ಅಂತೇಳಿ ಕೇಸ್ ಆಗಿದೆ, ಒಂದಷ್ಟು ಜನ ಅರೆಸ್ಟ್ ಆಗಿದ್ದಾರೆ. ದಿವ್ಯಾ ವಸಂತ ಕಣ್ಮರೆ ಆಗಿದ್ದಾಳಲ್ಲ, ನೀವು ಅವತ್ತು ಬುದ್ಧಿ ಹೇಳಿದಿದ್ರೆ, ಅವತ್ತು ದಿವ್ಯಾ ವಸಂತನ ಕರೆದು ಬುದ್ಧಿ ಹೇಳಿದಿದ್ರೆ ಇವತ್ತು ಈ ಪ್ರಕರಣ ನಡೀತಿತ್ತಾ? ದರ್ಶನ್ ವಿಚಾರ ತೆಗೆದುಕೊಂಡು ಶೆಡ್ಡಿಗೆ ಹೋಗೋಣ ಬಾ, ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ ವಿಚಾರವನ್ನ ಟ್ರೋಲ್ ಆಗ್ತಾ ಇದೆ. ಆ ಟ್ರೋಲ್ ಆಗ್ತಾ ಇರೋ ವಿಚಾರವನ್ನ ಖುಷಿಯಿಂದ ನಿಮ್ಮ ಫೇಸ್ಬುಕ್ ಇದರಲ್ಲಿ ಅಕೌಂಟಲ್ಲಿ ಶೇರ್ ಮಾಡ್ಕೊಳ್ತೀರಿ, ಒಂದು ವಿಡಿಯೋ ಮಾಡಿ ಹಾಕ್ತೀರಿ. ಈ ಶೆಡ್ಡಿಗೆ ಹೋಗೋಣ ಬಾ ಅನ್ನೋ ವಿಡಿಯೋ 7 ಕೋಟಿ ಜನ ನೋಡಿದ್ದಾರೆ, ದಾಖಲೆ ಆಗಿದೆ. ಕರ್ನಾಟಕದ ಜನಸಂಖ್ಯೆ 7 ಕೋಟಿ ಜನ, ನನ್ನ ವಿಡಿಯೋವನ್ನು ಸಹ 7 ಕೋಟಿ ಜನ ನೋಡಿದ್ದಾರೆ. ಕನ್ನಡ ಚಿತ್ರವನ್ನ ಈ 7 ಕೋಟಿ ಜನ ನೋಡ್ಬಿಟ್ಟಿದ್ರೆ 200 ಕೋಟಿ ಆಗ್ತಿತ್ತು. 7 ಕೋಟಿ ಇಂಟು 100 ರೂಪಾಯಿ ಒಂದು ಟಿಕೆಟ್ಗೆ ಅಂದ್ರೆ 700 ಕೋಟಿ ಆಗುತ್ತೆ. ನೋಡಿ, ಜಯಪ್ರಕಾಶ್ ಶೆಟ್ರು ಎಷ್ಟು ಚೆನ್ನಾಗಿ ಕ್ಯಾಲ್ಕುಲೇಷನ್ ಮಾಡ್ತಾರೆ. 200 ಕೋಟಿ ಯಾವ ರೀತಿ ಆಗುತ್ತೆ? ಒಂದು ಟಿಕೆಟ್ಗೆ 100 ರೂಪಾಯಿ ಅಂದ್ರೂ 7 ಕೋಟಿ ಜನ ಒಂದು ಕನ್ನಡ ಸಿನಿಮಾ ನೋಡಿದ್ರೆ 700 ಕೋಟಿ ಆಗ್ಬೇಕಲ್ವಾ? 200 ಕೋಟಿ ಆಗುತ್ತಾ? ಹಾಗಾದ್ರೆ ಕಾಂತಾರ 400 ಕೋಟಿ ರೂಪಾಯಿ ದುಡ್ಡು ಮಾಡಿತ್ತಲ್ಲ, ಎಷ್ಟು ನೋಡಿದ್ರು ಜನ? ಹೀಗೆ ಮಾತನಾಡ್ಬೇಕಾದ್ರೆ ಎಲ್ಲವೂ ತಪ್ಪಾಗುತ್ತೆ. ಶೆಡ್ಡಿಗೆ ಹೋಗೋಣ ಬಾ, ನಿಮಗೆ ಮಾಡಕ್ ಕೆಲಸ ಇಲ್ಲ ಅಂತ ತಕ್ಷಣನೇ ಅದನ್ನು ದೊಡ್ಡದಾಗಿ ಟ್ರೋಲ್ ಮಾಡಿ ಇವತ್ತು ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥವ್ರು ತನ್ನದೇ ಕ್ಷೇತ್ರದಲ್ಲಿ ದಿವ್ಯಾ ವಸಂತ ಇಂಥವ್ರು ಬಹಳಷ್ಟು ಜನ ಇದ್ದಾರೆ. ಪ್ರತಿಯೊಂದು ಚಾನೆಲ್ನಲ್ಲೂ ಇದು ಕತೆ ನಡೀತಾ ಇದೆ. ಜಿಲ್ಲಾ ವರದಿಗಾರರಿಂದ ಹಿಡಿದು ರಾಜ್ಯ ವರದಿಗಾರರವರೆಗೂ ಎಲ್ಲರೂ ಸಹ ರಾಜಕೀಯ ಪಕ್ಷಗಳ ಮುಂದೆ, ಅವರ ಕಚೇರಿಗಳ ಮುಂದೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕುಡ್ಕೊಂಡು ಕೂತಿರ್ತಾರೆ. ನಾವು ನೋಡಿದ್ದೀವಿ. ಎಲೆಕ್ಷನ್ ಬಂತು ಅಂತಂದ್ರೆ ರಾಜಕಾರಣಿಗಳ ಹತ್ರ ಹೋಗಿ ಸ್ಪೆಷಲ್ ಸ್ಟೋರಿಗಳನ್ನ ಮಾಡ್ತಾರೆ, ಕಮರ್ಷಿಯಲ್ಗಳನ್ನ ತಗೊಳ್ಕೊಂತಾರೆ. ಒಂದು ಸ್ಟೋರಿ ಮಾಡೋದಕ್ಕೆ ಇದೇ ಪವರ್ ಟಿವಿನಲ್ಲಿ ಒಂದು ಸ್ಟೋರಿ ಮಾಡೋದಕ್ಕೆ ಇಲ್ಲದೇ ಇರುವಂತಹ ನಾಯಕತ್ವವನ್ನು ಸೃಷ್ಟಿ ಮಾಡೋದಕ್ಕೆ ಕತೆ, ಚಿತ್ರಕಥೆ, ನಿರ್ದೇಶನ, ಸಂಭಾಷಣ ಮಾಡಿಕೊಂಡು ಮಾಡೋದಕ್ಕೆ 3.5 ಲಕ್ಷ ರೂಪಾಯಿ ತೆಗೆದುಕೊಂಡಿರುವಂಥ ದಾಖಲೆನೂ ಇದೆ. ಇದು ರೆವಿನ್ಯೂ ಅಂತೆ, ಇದು ಕಮರ್ಷಿಯಲ್ ಅಂತೆ. ಒಬ್ಬನ್ನ ಪ್ರಮೋಟ್ ಮಾಡೋದು ರೆವಿನ್ಯೂ ಕಮರ್ಷಿಯಲ್ ಅಂತೆ. ಒಬ್ಬ ರಾಜಕಾರಣಿಯನ್ನ ಪ್ರಮೋಷನ್ ಮಾಡೋಕ್ಕೆ ಇಷ್ಟು ಹಣ ಕೊಡಬೇಕಂತೆ.
ಬಣ್ಣ ಬಯಲಾಯ್ತಲ್ಲ. ಪವಿತ್ರಗೌಡನ ತಮ್ಮನಿಗೆ ಬುದ್ಧಿ ಹೇಳು ಅನ್ನೋರು ನಿಮ್ಮ ಕ್ಷೇತ್ರದಲ್ಲಿ ದಿವ್ಯಾ ವಸಂತ ಎಂಬ ಹೆಣ್ಣುಮಗಳು BVTವಿಯಲ್ಲಿ ಆಂಕರ್ ಆಗಿದ್ದಂಥವಳು, ನೀವು ಹೇಳ್ಬೇಕಾಗಿತ್ತು, ಕರೆದು ಹೇಳ್ಬೇಕಾಗಿತ್ತು. ಅಥವಾ ನೀವೇನೋ ಒಂದು ಸಂಘ ಏನೋ ಮಾಡ್ಕೊಂಡಿದ್ದೀರಲ್ಲ, ಅದ್ರ ಮುಖಾಂತರ ಆದ್ರೂ ಅವ್ರಿಗೊಂದು ನೋಟಿಸ್ ಕೊಟ್ಟು ಕರೆದು ಕೂರಿಸ್ಬೇಕಾಗಿತ್ತು. ಈ ರೀತಿ ದಾರಿ ತಪ್ಪುವಂತ ಕೆಲಸ ಮಾಡಬೇಡಿ ಅಂತ ಹೇಳ್ಬೇಕಾಗಿತ್ತು. ಯಾವುದನ್ನೂ ಹೇಳಿಲ್ಲ. ಪವಿತ್ರಗೌಡನ ತಮ್ಮನ ಬಗ್ಗೆ ಮಾತಾಡ್ತೀರಿ, ಪವಿತ್ರಗೌಡನಿಗೆ ಬುದ್ಧಿ ಹೇಳು ಅಂತ ಹೇಳ್ತೀರಿ, ಅದು ಟ್ರೋಲ್ ಆಗಿರುವಂಥದ್ದನ್ನ ಶೇರ್ ಮಾಡ್ತೀರಿ. ಇದು ಜವಾಬ್ದಾರಿ ಇರುವಂತಹ ಪತ್ರಕರ್ತರು ನಡ್ಕೊಳ್ಳುವಂತಹ ರೀತಿನ? ಬುದ್ಧಿ ಹೇಳಬೇಕಾದಂತಹ ಮಾರ್ಗದರ್ಶಿ ಆಗ್ಬೇಕಾಗಿದ್ದಂಥ ಒಬ್ಬ ಸಂಸ್ಥೆಯ ಮುಖ್ಯಸ್ಥ ಇವತ್ತು ಈ ರೀತಿಯಾಗಿ ತಪ್ಪುಗಳನ್ನ ಮಾಡ್ತಾ ಇದ್ರೆ ಮತ್ತೆ ಯಾರು ಬೆಲೆ ಕೊಡ್ತಾರೆ? ಸ್ಯಾಟಲೈಟ್ ಚಾನೆಲ್ಗಳಿಗೆ ಯಾರು ಬೆಲೆ ಕೊಡ್ತಾರೆ? ಯಾರು ನಂಬ್ತಾರೆ? ಇದನ್ನು ನಾವು ಪ್ರತಿನಿತ್ಯವೂ ಸಹ ಗಮನಿಸ್ತಾ ಇರಬೇಕು. ಪ್ರತಿಯೊಂದು ಅಕ್ಷರವನ್ನು ಸಹ ನಾವು ಗಮನಿಸ್ತಾ ಇರಬೇಕು. ಹಿಂದೆಯೂ ಸಹ ಸುವರ್ಣ ವಾಹಿನಿಯಲ್ಲಿ ಬೆಳಗಿನ ಟೈಮಲ್ಲಿ ಯಾವುದೋ ಒಂದು ನಮಸ್ತೆ ಕರ್ನಾಟಕ ಅಂತ ಮಾಡಬೇಕಾದ್ರೆ ಅಲ್ಲಿ ಕಾಗುಣಿತಗಳು ತಪ್ಪು ಕೊಡ್ತಾ ಇದ್ರಿ. ನಾನೇ ಎಷ್ಟೋ ಸರಿ ಕಾಗುಣಿತಗಳನ್ನು ಸರಿ ಮಾಡಿ ಅಂತ ಹೇಳಿದ್ದೀನಿ 10-15 ವರ್ಷದ ಹಿಂದೆ. ಈ ಥರ ತಪ್ಪು ಮಾಡಬಾರ್ದು. ಇನ್ನೊಬ್ಬರಿಗೆ ಬುದ್ಧಿ ಹೇಳುವಂತಹ ಜಯಪ್ರಕಾಶ್ ಶೆಟ್ಟರು ನಾನೇನು ಮಾಡ್ತಾ ಇದ್ದೇನೆ, ಎಷ್ಟೋ ಸರಿ ನಾವು ಕೇಳ್ಕೊಂಡಿದ್ದೀವಿ, ಸ್ವಾಮಿ ನಿಮ್ಮದೇ ಕರಾವಳಿಯ ಭಾಗದಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ದಯಮಾಡಿ ಆ ಕೇಸಿನ ಬಗ್ಗೆ ಸುದ್ದಿ ಮಾಡಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ, ಸುದ್ದಿ ಮಾಡಿ ಜಯಪ್ರಕಾಶ್ ಶೆಟ್ಟರ್ ರಿಪಬ್ಲಿಕ್ ಕನ್ನಡದಲ್ಲಿ ಅಂತೇಳಿ ಎಷ್ಟೋ ಸರಿ ಮನವಿ ಮಾಡಿದ್ದೀವಿ. ಇದೇ ಗಿರೀಶ್ ಮಟ್ಟಣ್ಣನವರು ಅವರ ಜೊತೆಯಲ್ಲಿ ಇದು ನಿಮ್ಮ ರಿಪಬ್ಲಿಕ್ ಕನ್ನಡದ ಲೋಗೋ ಇಟ್ಕೊಂಡು ಸುದ್ದಿ ತೆಗೆದುಕೊಂಡು ಒಂದೇ ಒಂದು ಬಿಟ್ಟು ಕೂಡ ನೀವು ಪ್ರಸಾರ ಮಾಡಲಿಲ್ವಲ್ಲ, ಒಂದೇ ಒಂದು ಬಿಟ್ಟು ಪ್ರಸಾರ ಮಾಡಲಿಲ್ಲ, ದೆಹಲಿನಲ್ಲೂ ಪ್ರಸಾರ ಮಾಡಲಿಲ್ಲ, ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲೂ ಪ್ರಸಾರ ಮಾಡಲಿಲ್ಲ. ಇದು ನ್ಯಾಯವಾ? ಇದು ನ್ಯಾಯವಾ? ಇದು ಈ ರೀತಿಯಾಗಿ ಪತ್ರಿಕೋದ್ಯಮ ನಡೆಸಬೇಕಾ? ನಾವು ವಿಚಾರ ಮಾಡಬೇಕು. ಬಹಳ ಬೇಸರ ಆಗುತ್ತೆ. ನಮ್ಮ ಕ್ಷೇತ್ರದಲ್ಲಿ ಈ ರೀತಿಯಾದ ತಪ್ಪುಗಳಾಗಬೇಕಾದ್ರೆ ನಾವು ಅದನ್ನು ಎತ್ತಿ ತೋರಿಸುವಂತ ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಮಾಡ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ವ್ಯೂಸ್ಗೋಸ್ಕರವಾಗಿ ವಿಡಿಯೋ ಮಾಡೋದಿಲ್ಲ. ಸಾಮಾಜಿಕ ಬದ್ಧತೆ ಉಂಟು, ನಮಗೆ ತಿಳಿದಿರುವಂತಹ ವಿಚಾರಗಳನ್ನು ನಿಮ್ಮ ಮುಂದೆ ವಿಶ್ಲೇಷಣೆ ಮಾಡುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ನಿಮ್ಮ ಅಕ್ಷರ ಮೀಡಿಯಾವನ್ನು ಬೆಳೆಸಿ ಒಂದಷ್ಟು ಶಕ್ತಿಯನ್ನು ತುಂಬುವಂತಹ ಕೆಲಸ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.